ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ವೀಕ್ಷಕರೇ. ಇವತ್ತಿನ ಟೊಮೆಟೊದ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಟೊಮೆಟೊ ಮಾರುಕಟ್ಟೆ ಬೆಲೆ ನೋಡುವುದಾದರೆ, ಚಿಕ್ಕಬಳ್ಳಾಪುರದಲ್ಲಿ 10 ಕೆಜಿ ಟೊಮೆಟೊಗೆ 40 ರೂಪಾಯಿದಿಂದ 120 ರೂಪಾಯಿಯು ಗರಿಷ್ಠ ಬೆಲೆ ಆಗಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬದಾಮಿ. ಬದಾಮಿಯಲ್ಲಿ 10 ಕೆಜಿ ಟೊಮೆಟೊಗೆ 60 ರೂಪಾಯಿದಿಂದ 100 ರೂಪಾಯಿವರೆಗೆ 10 ಕೆಜಿಯ ಟೊಮೆಟೊ ಬೆಲೆ ಇದೆ ನೋಡಿ. ಹಾಗೆ ಬಾಗಲಕೋಟೆಯಲ್ಲಿ 10 ಕೆಜಿ ಟೊಮೆಟೊಗೆ 40 ರೂಪಾಯಿದಿಂದ 80 ರೂಪಾಯಿ, ಅಂದರೆ ಕೆಜಿಗೆ 4 ರೂಪಾಯಿದಿಂದ 8 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಹುಬ್ಬಳ್ಳಿಯಲ್ಲಿ ಕೂಡ 1 ಕೆಜಿ ಟೊಮೆಟೊಗೆ 6 ರೂಪಾಯಿದಿಂದ 10 ರೂಪಾಯಿವರೆಗೆ ಹೋಲ್ಸೇಲ್ ರೇಟ್ ಇದೆ. ಹಾಗೆ ಬೆಳಗಾವಿನಲ್ಲಿ ಒಂದು 10 ಕೆಜಿಯ ಟೊಮೆಟೊಗೆ ಬೆಳಗಾವಿನಲ್ಲಿ 80 ರೂಪಾಯಿದಿಂದ 100 ರೂಪಾಯಿವರೆಗೆ ಇದೆ. ಅಂದರೆ ಕೆಜಿಗೆ 8ರಿಂದ 10 ರೂಪಾಯಿಯು ಬೆಳಗಾವಿ ಮಾರುಕಟ್ಟೆಯಲ್ಲಿ ಟೊಮೆಟೊ ಬೆಲೆ ಇದೆ. ಹಾಗೆ ರಾಯಚೂರಿನಲ್ಲಿ ಕೂಡ 80 ರೂಪಾಯಿದಿಂದ 100 ರೂಪಾಯಿವರೆಗೆ 10 ಕೆಜಿಯ ಟೊಮೆಟೊ ಬೆಲೆ ಆಗಿದೆ. ಅಂದರೆ ಕೆಜಿಗೆ 8ರಿಂದ 10 ರೂಪಾಯಿಯು. ದಾವಣಗೆರೆಯಲ್ಲಿ 1 ಕೆಜಿಯ ಟೊಮೆಟೊ ಬೆಲೆ 6 ರೂಪಾಯಿದಿಂದ 14 ರೂಪಾಯಿವರೆಗೆ ಇದೆ ನೋಡಿ. ಹಾಗೆ ಇನ್ನೊಂದು ಮಾರುಕಟ್ಟೆ ಅಂದರೆ ಬಸವ ಕಲ್ಯಾಣ. ಬಸವ ಕಲ್ಯಾಣದಲ್ಲಿ 10 ಕೆಜಿಯ ಟೊಮೆಟೊ ಬೆಲೆ 30 ರೂಪಾಯಿದಿಂದ 100 ರೂಪಾಯಿಯು, ಒಂದು ಕೆಜಿಗೆ 3 ರೂಪಾಯಿದಿಂದ 10 ರೂಪಾಯಿಯು. ಗುಲ್ಬರ್ಗದಲ್ಲಿ 1 ಕೆಜಿ ಟೊಮೆಟೊಗೆ 8ರಿಂದ 10 ರೂಪಾಯಿಯು. ಹಾಗೆ ರಾಣಿಬೆನ್ನೂರದಲ್ಲಿ ಕೂಡ 3 ರೂಪಾಯಿದಿಂದ 10 ರೂಪಾಯಿವರೆಗೆ ರೇಟು ಇದೆ. ಇದು ಇಂದಿನ ಟೊಮೆಟೊ ಮಾರುಕಟ್ಟೆ ಬೆಲೆ ಆಗಿದೆ.